media ದಲ್ಲಿ ಏನೇನು ಹೇಳ್ತಿರಲ್ಲ ಧರ್ಮಸ್ಥಳ ಬಗ್ಗೆ, ಏನೇನು? ಬನ್ನಿ. ಈಗ ಈ ಕಾಡನ್ನು ಫುಲ್ಲು ಪೂರ್ತಿ ಕಡ್ದಿದ್ರೆ ನಿಮಗೆ 10 ಅಲ್ಲ 100 ಮೂಳೆಗಳು ಸಿಗ್ತದೆ. ಎಲ್ಲಿದೆ ಕ್ಯಾಮರಾ? ಬನ್ನಿ ಫ್ರಂಟ್. 100 ಮೂಳೆಗಳು ಸಿಗ್ತದೆ. ಯಾಕೆ ಯಾಕೆ
ಯಾಕೆ ನೀವು ಹೇಳ್ಬೇಕು, ನಿಮ್ಗೆ
ಯಾಕೆಂದ್ರೆ ನಾವು ಧರ್ಮಸ್ಥಳದವರು, ನಮಗೆ ಗೊತ್ತಿದೆ. ಇಲ್ಲಿ ಶವ ಅನಾಮಿಕರು ಬಂದರೆ, ಅವರು ಸತ್ತರೆ ಅವರನ್ನು ಪೊಲೀಸ್ ಮುಖಾಂತರ, ಪೊಲೀಸರಿದ್ದಾರೆ.
ನೀವು ನೋಡಿದಿರಾ?
ನಾನು ನೋಡಿದ್ದೇನೆ. ನನಗೆ 28 ವರ್ಷ, ನನಗೆ 28 ವರ್ಷ. ಪೊಲೀಸರು ಏನಕ್ಕೆ ಕಾನೂನು ಇರ್ತಾರೆ, ಪೊಲೀಸ್ ಇರ್ತಾರೆ. ಮತ್ತೆ ಪೊಲೀಸ್ ಅಂದ್ರೆ ಯಾರು? ಪೊಲೀಸ್ ಅಂದ್ರೆ ಯಾರು?
ಸಾಕ್ಷಿ ವಿವರಣೆ ಕೊಡಿ, ಸಾಕ್ಷಿ ವಿವರಣೆ ಕೊಡಿ.
ಪೊಲೀಸರು
ನೀವು ನೋಡಿದಿರಲ್ವಾ? ನೋಡಿದಿರಲ್ವಾ?
ಇಲ್ಲ.
ವಿವರಣೆ ಕೊಡಿ, ವಿವರಣೆ ಕೊಡಿ.
ನಾನ್ ಕೇಳೋ ಕ್ವಶನ್ ಆನ್ಸರ್.
ಸಾಕ್ಷಿ ನೋಡಿದಿರ ಅಂತ ಕೊಡಿ.
ಒಂದ್ ನಿಮಿಷ. ಯಾರು?
ನೀವು ಕೊಟ್ಟಿ, ನೀವು ನೋಡಿದಿರಲ್ವಾ?
ಹೇಳಿ ಒಂದ್ ನಿಮಿಷ. ನಾನು ಆಟ ನಾನು ಡಿಗ್ರಿ, ನಂದು ಡಿಗ್ರಿ ಆಗಿದೆ. ನಿಲೆ, ನಂದು ಡಿಗ್ರಿ ಆಗಿದೆ.
ಸಾಕ್ಷಿ ಹೇಳಿದಿರಿ ಈಗ ನಮಗೆ.
ಎಲ್ಲ ಕುಡ್ದಿದ್ಯಾ ನೀನು? ಕುಡ್ದಿದ್ಯಾ ನೀನು?
ಅಂತ ಹೇಳಿದ್ರೆ ಅಂತ
media ದಲ್ಲಿ ಏನೇನು ಹೇಳ್ತಿರಲ್ಲ ಧರ್ಮಸ್ಥಳ ಬಗ್ಗೆ, ಏನೇನು? ಬನ್ನಿ. ಈಗ ಈ ಕಾಡನ್ನು ಫುಲ್ಲು ಪೂರ್ತಿ ಕಡ್ದಿದ್ರೆ ನಿಮಗೆ 10 ಅಲ್ಲ 100 ಮೂಳೆಗಳು ಸಿಗ್ತದೆ. ಎಲ್ಲಿದೆ ಕ್ಯಾಮರಾ? ಬನ್ನಿ ಫ್ರಂಟ್. 100 ಮೂಳೆಗಳು ಸಿಗ್ತದೆ. ಯಾಕೆ ಯಾಕೆ
ಯಾಕೆ ನೀವು ಹೇಳ್ಬೇಕು, ನಿಮ್ಗೆ
ಯಾಕೆಂದ್ರೆ ನಾವು ಧರ್ಮಸ್ಥಳದವರು, ನಮಗೆ ಗೊತ್ತಿದೆ. ಇಲ್ಲಿ ಶವ ಅನಾಮಿಕರು ಬಂದರೆ, ಅವರು ಸತ್ತರೆ ಅವರನ್ನು ಪೊಲೀಸ್ ಮುಖಾಂತರ, ಪೊಲೀಸರಿದ್ದಾರೆ.
ನೀವು ನೋಡಿದಿರಾ?
ನಾನು ನೋಡಿದ್ದೇನೆ. ನನಗೆ 28 ವರ್ಷ, ನನಗೆ 28 ವರ್ಷ. ಪೊಲೀಸರು ಏನಕ್ಕೆ ಕಾನೂನು ಇರ್ತಾರೆ, ಪೊಲೀಸ್ ಇರ್ತಾರೆ. ಮತ್ತೆ ಪೊಲೀಸ್ ಅಂದ್ರೆ ಯಾರು? ಪೊಲೀಸ್ ಅಂದ್ರೆ ಯಾರು?
ಸಾಕ್ಷಿ ವಿವರಣೆ ಕೊಡಿ, ಸಾಕ್ಷಿ ವಿವರಣೆ ಕೊಡಿ.
ಪೊಲೀಸರು
ನೀವು ನೋಡಿದಿರಲ್ವಾ? ನೋಡಿದಿರಲ್ವಾ?
ಇಲ್ಲ.
ವಿವರಣೆ ಕೊಡಿ, ವಿವರಣೆ ಕೊಡಿ.
ನಾನ್ ಕೇಳೋ ಕ್ವಶನ್ ಆನ್ಸರ್.
ಸಾಕ್ಷಿ ನೋಡಿದಿರ ಅಂತ ಕೊಡಿ.
ಒಂದ್ ನಿಮಿಷ. ಯಾರು?
ನೀವು ಕೊಟ್ಟಿ, ನೀವು ನೋಡಿದಿರಲ್ವಾ?
ಹೇಳಿ ಒಂದ್ ನಿಮಿಷ. ನಾನು ಆಟ ನಾನು ಡಿಗ್ರಿ, ನಂದು ಡಿಗ್ರಿ ಆಗಿದೆ. ನಿಲೆ, ನಂದು ಡಿಗ್ರಿ ಆಗಿದೆ.
ಸಾಕ್ಷಿ ಹೇಳಿದಿರಿ ಈಗ ನಮಗೆ.
ಎಲ್ಲ ಕುಡ್ದಿದ್ಯಾ ನೀನು? ಕುಡ್ದಿದ್ಯಾ ನೀನು?
ಅಂತ ಹೇಳಿದ್ರೆ ಅಂತ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.